ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಕಾರಣಾಂತರಗಳಿಂದ ಸ್ವಲ್ಪ ದಿವಸದಿಂದ ನಾನು ಫೋನ್ ಒಂದು ಯಾವುದೋ ವಿಡಿಯೋ ಮಾಡಿಲ್ಲ. ಯಾಕೆಂದರೆ ಸ್ವಲ್ಪ ಹುಷಾರು ಇರಲಿಲ್ಲ, ಮತ್ತು ನನ್ನದೇ ಆದ ಕೆಲವೊಂದು ಕೆಲಸಗಳಿರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹೀಗೆ ಎಲ್ಲ ರೀತಿಲಿ ಅದು ಒಂದು, ಯಾಕೆಂದ್ರೆ ಸಾಕಷ್ಟು ಜನ ಕರೆಗಳು ಮಾಡಿ ಕೇಳ್ತಾ ಇದ್ದೀರಾ, ಈ ರೀತಿ ತೊಂದರೆಗಳು ಆಗ್ತಾಯಿದೆ ನಮಗೆ, ದೇವಸ್ಥಾನಗಳಲ್ಲಿ ಜನ ಬರ್ತಾಯಿಲ್ಲ, ಮೊದಲು ದಂಡು ದಂಡಾಗಿ ಬರ್ತಿದ್ರು, ಅನ್ನದಾನ ನಡೀತಿತ್ತು, ಜಾತ್ರೆ ನಡೀತಿತ್ತು, ಈಗ ಯಾವುದೇ ರೀತಿಯಲ್ಲಿ ನಡೀತಾ ಇಲ್ಲ. ಈ ರೀತಿ ಮತ್ತು ಅಮ್ಮ ಆವೇಶ ಹಾಕ್ತಾಳೆ, ಆ ಥರ ಆವೇಶ ಆದ್ರಾಗೂ ಕೂಡ ಆ ಮಾತುಗಳು ಪೊಳ್ಳಾಗ್ತಿದ್ದಾವೆ. ಹಾಗಾಗಿ ಕೂಡ ಜನಗಳು ಒಂದು ಕಮ್ಮಿ ಆಗ್ತಾ ಇರ್ಬೋದು ಅನ್ನೋದು ಕೂಡ ಸಾಕಷ್ಟು ಜನ ನೀವು ಹೇಳ್ತಾ ಇದ್ದೀರಾ. ವೀಕ್ಷಕರು, ಇದು ಎಲ್ಲ ಕಾರಣ ಒಂದೇ. ನಾನು ಸಾಕಷ್ಟು ನಾನು ಸುಮಾರು ದೇವತೆಗಳ ಬಗ್ಗೆನೇ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ಇನ್ನೂ ಅಷ್ಟು ನಾನು ಕೊಡ್ತೀನಿ. ಯಾಕೆ ನಿಮ್ಮ ಮ ನಾನು ಕೆಲವೊಂದು ವಿಡಿಯೋಗಳು ಕೂಡ ಹಿಂದಿನ ದಿನದಲ್ಲಿ ಗ್ರಾಮ ದೇವತೆ ಬಗ್ಗೆ ಕೊಟ್ಟಿದ್ದೆ. ಅಂದರೆ ನಿಮಗೆ ಅದು ಅರ್ಥ ಆಯಿತೋ ಅರ್ಥ ಆಗಿಲ್ವೋ ನನಗೆ ಗೊತ್ತಿಲ್ಲ. ಅಯ್ಯೋ ಬೇರೆಯವರು ಗ್ರಾಮ ದೇವತೆ ಕಟ್ಕೊಂಡು ನನಗೇನು ಅಂತ ಆ ರೀತಿ ಸುಮ್ಮನಾದರೂ ಏನೋ ಗೊತ್ತಿಲ್ಲ. ಅದು ನಿಮ್ಮ ನಿಮ್ಮ ಮನೆ ದೇವ್ರುಗಳು ಕೂಡ ನೀವು ಮಾಡ್ಕೋಬೋದು. ನೀವು ನೀವು ಮಾಡೋ ಅಂಥ ದೇವತೆಗಳು ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ದೇವಸ್ಥಾನಗಳಲ್ಲಿ ಏನೋ ಒಂದು ಅಭಿವೃದ್ಧಿ ಆಗಬೇಕು ಅಂದರೂ ಕೂಡ ಮಾಡ್ಕೋಬೋದು. ಯಾಕೆಂದರೆ ಸಾಕಷ್ಟು ಜನ ಬರೋದು ಏನಕ್ಕೆ, ಅವ್ರ ಕಷ್ಟನ ಪರಿಹಾರ ಆಗೋ ಅಂಥದಕ್ಕೆ ಅಲ್ಲಿ ಬರ್ತಾರೆ. ಅಲ್ಲಿ ಅಮ್ಮ ಒಂದು ಹೂವು ಕೊಟ್ಲು ಅಂತಂದರೆ ಹೇಳ್ತಾರೆ ಕೆಲವೇ, ಹೋಗೋ ಅಮ್ಮ ಹೂ ಕೊಟ್ಟಿದ್ದಾಳೆ, ಕೊಟ್ಲು ಅಂದರೆ ಹೋಗೋ ಸತ್ತಣ ಎದ್ದು ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಅಷ್ಟು ಒಂದು ಆತ್ಮವಿಶ್ವಾಸ ಇರ್ತಿತ್ತು ಅವಳಲ್ಲಿ, ಆ ರೀತಿ ಶಕ್ತಿ ಇರ್ತಿತ್ತು. ಮತ್ತು ಅದೇ ರೀತಿ ದೇಹದ ಮೇಲೆ ಒಂದು ಆವೇಶಗಳು ಆದಾಗ ದೇವ ದೇವರುಗಳು ದೇವತೆಗಳು ಆ ಮಾತುಗಳು ಕೂಡ ಅಷ್ಟೇ ಕಠಿಣವಾಗಿ ಇಷ್ಟು ದಿನದಲ್ಲಿ ಕೆಲಸ ಆಗುತ್ತೆ, ಅಷ್ಟು ದಿನದಲ್ಲಿ ಕೆಲಸ, ಇಂಥ ದಿವಸದಲ್ಲಿ ಇಂಥ ಕೆಲಸ ಆಗುತ್ತೆ ಅಂತ ಹೇಳ್ಕೊಡ್ತಾ ಇದ್ರು. ಈಗೆಲ್ಲ ಏನಾಗ್ಬಿಟ್ಟಿದೆ, ಕೆಲವೊಂದು ಅವ್ರವ್ರು ಮಾಡ್ಕೊಳ್ಳೋ ಅಂಥ ಕೆಲವೊಂದು ಅಡಚಣೆಗಳಿಂದ ಇರ್ಬೋದು, ಕೆಲವೊಂದು ಅಲ್ಲಿ ನಡೆಯುವಂಥ ಪೂಜೆ ಪುನಸ್ಕಾರಗಳು ಕೂಡ ಇರ್ಬೋದು. ಎಲ್ಲ ಒಂದೇ ತನವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಏನಾಗುತ್ತೆ, ಕೆಲವೊಂದು ಇಲ್ಲಿ ಕಮ್ಮಿ ಆಗ್ತಾ ಇರುತ್ತೆ. ಹೇಳ್ತಾ ಇರ್ತಾರೆ, ಅಯ್ಯೋ ಜಾತ್ರೆ ಥರ ಆಗ್ತಿತ್ತಮ್ಮ, ಹಂಗಾಗ್ತಿತ್ತು ಹಿಂಗಾಗ್ತಿತ್ತು, ಅನ್ನದಾನ ನಡೀತಿತ್ತು, ಜಾತ್ರೆ ಮೂರು ದಿವಸ ವಾರ ಜಾತ್ರೆ ನಡೀತಿತ್ತು, ಅಷ್ಟು ಇತ್ತು, ಈಗೇನೂ ಇಲ್ಲ. ಅಟ್ಲೀಸ್ಟು ಪೂಜೆಗೆ ಬಂದರೂ ಕೂಡ ಒಬ್ಬರೋ ಇಬ್ಬರೋ ಬಂದರೆ ಹೆಚ್ಚು. ನಮಗೆ ಅಲಂಕಾರ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಅಲಂಕಾರ ಮಾಡಿದ್ರು ಕೂಡ ನೋಡೋಕ್ಕೂ ಒಂದು ಒಬ್ಬರೋ ಇಬ್ಬರೋ ಇರ್ತಾರೆ, ಮನ್ಸಿಗೆ ಭಾಳ ನೋವಾಗುತ್ತೆ ಅಂತ ಅಂದ್ಬಿಟ್ಟು ಇದಕ್ಕೆಲ್ಲ ನಾವು ಈಗ ಏನಪ್ಪ ಮಾಡ್ಕೋಬೇಕು, ಮೊದ್ಲಂಗೆ ಆಗಬೇಕು, ಒಳ್ಳೇದು ನಡಿಬೇಕು, ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅವ್ರ ಕಷ್ಟ ಸುಖ ಪರಿಹಾರ ಆಗಬೇಕು. ಆ ದೇವತೆ ಆವೇಶ ಆದಾಗ ಆ ಮಾತುಗಳು ಕೂಡ ಸರಿಯಾದ ರೀತಿಯಲ್ಲಿ ಫಲಿಸ್ಬೇಕು ಅನ್ನೋದಕ್ಕೆ ಇವತ್ತು ನಾವೊಂದು ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ನಿಮ್ಮ ಒಂದು ದೇವಸ್ಥಾನಗಳಲ್ಲಿ ಆ ದೇವತೆನ ಅಥವಾ ಹೆಣ್ಣು ದೇವರಾಗಿರೋ ಗಂಡು ದೇವರು ಎಲ್ಲ ದೇವರುಗಳು ನಾನು ಒಂದೇ ಹೇಳ್ತಾ ಇದ್ದೀನಿ. ಆ ದೇವರುಗಳನ್ನ ಯಾವ ರೀತಿ ನೀವು ವಶಪಡಿಸ್ಕೋಬೇಕು, ಯಾಕೆ ಅವ್ರನ್ನ ಒಂದು ಶಕ್ತಿ ಅಲ್ಲಿ ಕೊಡಬೇಕು ಅನ್ನೋದು ಇವತ್ತು ನೋಡೋಣ. ಯಾಕೆ ನಾನು ಕಳೆದ ವೀಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ ಒಂದು ಗ್ರಾಮ ದೇವತೆದು ಅಂತ, ಅದೇ ರೀತಿಲಿ ಬರುತ್ತೆ. ಅಂದರೆ ಇದು ಒಂದು ಸ್ವಲ್ಪ ಬೇರೆ ರೀತಿಲಿ ಬರುತ್ತೆ, ಮಂತ್ರಗಳು ಬೇರೆ ಬರುತ್ತೆ. ಇದಕ್ಕೆ ನೀವು ಒಂದು ಜಪಮಾಲೆ ಬೇಕಾಗುತ್ತೆ. ನೀವು ಹಾಕಿರೋ ಬಟ್ಟೆ ಒಂದು ಕೆಂಪು ಬಟ್ಟೆ ಅಥವಾ ಬಿಳಿ ಬಟ್ಟೆ ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ಇದನ್ನು ಒಂದು ಅಲ್ಲಿ ದೇವಸ್ಥಾನ ಅಂತಂದಮೇಲೆ ನೀವು ಮಾಮೂಲಿ ಮನೇಲೋ ಅಥವಾ ದೇವಸ್ಥಾನದಲ್ಲೋ ಒಂದು ಕಳಸ ಸ್ಥಾಪನೆ ಮಾಡೇ ಮಾಡಿರ್ತೀರ. ಆ ಒಂದು ಕಳಸ ಸ್ಥಾಪನೆ ಮಾಡ್ಕೋಬೇಕು ಮೊದಲು. ನಂತರ ಅಲ್ಲಿ ಇರೋ ಅಂಥ ಒಂದು ನೀವು ಹೆಣ್ಣು ದೇವರು ಅಂತ ಇಕ್ಕಿದ ಮೇಲೆ ಅಲ್ಲಿ ಕ್ಷೇತ್ರ ದೇವರು ಅಂತ ಇಕ್ಕೇ ಇಕ್ಕಿರ್ತೀರ. ಅಂದರೆ ನೀವು ಹೇಳ್ತೀರಲ್ಲ ಭೂತರಾಜ ಅಥವಾ ಭೂತ ಆ ಎಮ್ಮನ ಮಗ ಭೂತ ಅಪ್ಪ ಅಂತೆಲ್ಲ ಹೇಳಿ ಕೆಲವ್ರು ಮಾಡ್ಕೊಂಡಿರ್ತೀರ. ಆ ಥರದ್ದು ಇರ್ತಾ ಇದ್ದೇ ಇರ್ತಾರೆ. ಅಮ್ಮನವ್ರಿಗೆ ಇದಕ್ಕೆ ಒಬ್ರು ಇದ್ದೇ ಇರ್ತಾರೆ. ಈಗಂತೂ ಬರೀ ಆ ಥರ ಇಟ್ಕೊಳ್ತಾರೆ. ಇನ್ನೂ ಏನಪ್ಪ ಅಂದರೆ ನೀವು ಭೈರವನ ಇಟ್ಕೋಬೋದು. ಹೆಣ್ಣು ದೇವತೆಗಳು ದುರ್ಗಿ, ಕಾಳಿ ಈ ರೀತಿ ಎಲ್ಲಿರ್ತಾರೋ ಅಲ್ಲಿ ಭೈರವ್ರನ್ನಿಟ್ಟಾಗ ಭಾಳ ಅಭಿವೃದ್ಧಿ. ಯಾಕೆಂದರೆ ಈ ಭೈರವ ಇದಿಗೂ ಮತ್ತು ಈ ಅಮ್ಮ ದುರ್ಗಿ, ಕಾಳಿ ಇಂಥವ್ರಿಗೂ ಭಾಳ ಒಂದು ಶಕ್ತಿ, ಇವ್ರಿಗೆ ಅವ್ರ ಶಕ್ತಿ, ಅವ್ರಿಗೆ ಇವ್ರ ಶಕ್ತಿ, ಆ ರೀತಿ ಒಂದು ಅದ್ಭುತವಾದಂಥ ಶಕ್ತಿ ಇರುತ್ತೆ. ಹಾಗಾಗಿ ಆ ಥರ ಇದ್ದರೂ ಪರವಾಗಿಲ್ಲ. ಭೈರವ್ರನ್ನ ಸಾಕಷ್ಟು ಜನ ಇಟ್ಟಿದ್ದೀವಿ ಅಂತ ಕೂಡ ನಾನು ಕೇಳಿದ್ದೀನಿ. ಭೈರವ್ರನ್ನು, ದುರ್ಗಾದೇವಿ, ಕಾಳಿನೂ ಆ ರೀತಿ ಇಟ್ಟಿದ್ದೀವಿ ಅಂತ. ಆ ರೀತಿ ಇಟ್ಟಾಗ ಅವನೇ ಭೂತರಾಜ ಅಂದ್ಕೊಳ್ಳಿ, ಅಥವಾ ನಾವು ಅದನ್ನೇನು ಇಟ್ಟಿಲ್ಲ, ಭೂತರಾಜನ ಇಟ್ಟಿದ್ದೀವಿ ಅಂದಾಗ ಆ ಭೂತರಾಜನ ಹತ್ರ ನೀವು ಹೋಗಿ ಪರ್ಮಿಷನ್ ತಗೋಬೇಕು. ಒಂದು ನಿಂಬೆಹಣ್ಣು ತಗೋಬೇಕು, ನಿಂಬೆಹಣ್ಣು ಅಥವಾ ಒಂದು ಬೆಲ್ಲ ಇಟ್ಬಿಟ್ಟಲ್ಲಿ ಆ ಗ್ರ ಆ ಸ್ವಾಮಿ ಹತ್ರ ನೀವು ಕೇಳಬೇಕು. ಅಂದರೆ ಆ ಯಮ್ಮನ ಮಗ ಹತ್ರ ಮೊದಲು ನೀವು ಪರ್ಮಿಷನ್ ತಗೋಬೇಕು. ಅಂದರೆ ಅದನ್ನ ಏನು ಹೇಳ್ತೀವಿ ನಾವು, ಕ್ಷೇತ್ರ ಪಾಲಕ ಅಂತ ಹೇಳ್ತೀವಿ. ಮೊದಲು ಆ ದೇವಸ್ಥಾನಕ್ಕಿರ್ಬೋದು, ಆ ಕ್ಷೇತ್ರಕ್ಕಿರ್ಬೋದು, ಅವನು ಕಾವಲಿರ್ತಾನೆ. ಹಾಗಾಗಿ ಅವನ ಒಂದು ನಾವು ಪರ್ಮಿಷನ್ ತಗೋಬೇಕು ಮೊದಲು ಅವನ ಹತ್ರ ನಾವು ತಗೋಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ಬೇರೆ ಕಡೆ ಹೋದಾಗಲೂ ಅಷ್ಟೇ, ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋದರೆ ನಾವು ಏನು ಮಾಡ್ತೀವಿ, ಮೊದಲು ಹೊರಗಡೆ ಒಂದು ಗರುಡಗಂಬ ಇರುತ್ತೆ. ಫಸ್ಟು ಆ ಗರುಡಗಂಬನ ನಾವು ನೋಡಿ ಅಲ್ಲಿ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಅವ್ರ ಹತ್ರ ಮೊದಲು ನಾವು ಅಪ್ಲಿಕೇಶನ್ ಹಾಕಬೇಕು. ಆಮೇಲೆ ಒಳಗಡೆ ನಾವು ಎಂಟ್ರಿ ಕೊಡಬೇಕು. ನಾವೇನು ಮಾಡ್ತೀವಿ ಈಗ ತೀರಾ ನುಗ್ಗಿ ಹೋಗ್ತಾ ಇರ್ತೀವಿ. ಈ ಕುರಿಗಳು ಹೋಗ್ತಾವೆ ನೋಡಿ, ಬಂದೇ ಬಂದೇ ಥರ ತಲೆ ಬೊಗ್ಸ್ಕೊಂಡು ಆ ರೀತಿ ಹೋಗ್ತಾ ಇರ್ತೀವಿ. ಮೊದಲು ಗರುಡಗಂಬದಲ್ಲಿ ಹೋಗಿ ಅಲ್ಲಿ ನಮ್ಮ ಹರಕೆಗಳನ್ನ ಕಷ್ಟಗಳನ್ನ ಹೇಳ್ಕೋಬೇಕು. ಯಾವುದು ಗರುಡಗಂಬ ಇರೋ ಅಂಥವ್ರು. ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ನಂದಿ ಬಳಿ ಹೇಳ್ಕೋಬೇಕು. ಈ ರೀತಿ ಆಗಿರುತ್ತೆ. ಸಾಕಷ್ಟು ಅವರವರ ಒಂದು ಇದಕ್ಕೆ ತಕ್ಕನಾಗಿ ಹೇಳಿರುತ್ತೆ. ಬನ್ನಿ ಈಗ ಮುಂದನ್ನು ಇದಕ್ಕೆ ಹೋಗೋಣ. ಆ ರೀತಿ ಅಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡು ಆ ಭೂತರಾಜನೋ ಏನೋ ಆ ಯಮ್ಮನ ಸಂಬಂಧಪಟ್ಟವ್ರು ಯಾರು, ಆ ಕ್ಷೇತ್ರದವ್ರು ಏನಿರ್ತಾರೋ ಅವ್ರ ಹತ್ರ ಹೋಗಿ ನೀವು ನಿಂಬೆಹಣ್ಣು ಅಥವಾ ಒಂದು ಬೆಲ್ಲ ಇಟ್ಕೊಂಡು ಆ ಕೇಳ್ಕೋಬೇಕು. ಸ್ವಾಮಿ, ಈ ರೀತಿ ನಮ್ಮ ದೇವಿ, ಈ ಗ್ರಾಮ ದೇವತೆ ಅಕ್ಕ, ನಿನ್ನ ಸಹೋದರಿನೋ ನಿನ್ನ ಒಂದು ಅಕ್ಕನೋ ತಂಗಿನೋ ಯಾರೋ ಈ ರೀತಿ ನಮಗೆ ಇಲ್ಲಿ ಆ ಯಮ್ಮನ ಸಾನ್ನಿಧ್ಯ ಕಮ್ಮಿ ಆಗ್ತಾ ಇದೆ, ಆವೇಶ ಕಮ್ಮಿ ಆಗ್ತಾ ಇದೆ, ಅದನ್ನೆಲ್ಲ ನೀನು ಸರಿಪಡಿಸ್ಕೊಡು, ನಿನ್ನ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ, ನಿಮ್ಮ ರಕ್ಷೆ ನಮ್ಗೆ ಸದಾ ಇರಬೇಕು, ನಮ್ಮ ಈ ಊರಿನ ಜನ ಅಥವಾ ಇಲ್ಲಿಗೆ ಬಂದಂಥ ಭಕ್ತರಿಗೆ ನಮಗೆಲ್ಲ ಒಳ್ಳೇದು ಆಗಬೇಕು, ಇಲ್ಲಿ ನಮಗೆ ಆವೇಶ ಬಂದಂಥ ಬಂದಾಗ ಆ ನುಡಿಯೋ ಅಂಥ ಆ ನುಡಿಗಳು ವಾಕ್ ವಾಕು ಅಂತ ಏನು ಹೇಳ್ತೀರ ನೀವು, ಆ ವಾಕು ಕೂಡ ಅಲ್ಲಿ ಸತ್ಯ ಆಗಬೇಕು. ನುಡಿದಂಥ ಎಲ್ಲ ಮಾತುಗಳು ಸತ್ಯ ಆಗಬೇಕು. ಆಯ್ತು, ತಾಯಿ ಕೊಟ್ಟಂಥ ಪ್ರಸಾದ ಅಂದರೆ ಏನು ಹೂವನೋ ಒಂದು ಹಣ್ಣು ಕೇಳ್ತೀರ, ಪ್ರಸಾದ ಒಂದು ಇದು ಕೇಳ್ತೀರ, ಅದು ಕೂಡ ಅಲ್ಲಿ ಸತ್ಯ ಆಗಬೇಕು. ಅದಕ್ಕೆ ನೀನು ನಿನ್ನ ತಾಯಿ ಪರವಾಗಿ ನಮಗೆ ಅಪ್ಪಣೆ ಕೊಡು ಅಂತ ಕೇಳ್ಕೋಬೇಕು. ಮೊದಲು ಅವನ ಹತ್ರ ಕೇಳಿಕೊಂಡು ನಂತರ ಬರಬೇಕು. ಆಮೇಲೆ ಆ ತಾಯಿಗೆ ನೀವು ಈ ರೀತಿ ಮಾಡ್ಬೇಕಾದ್ರೆ ಏನು ಮಾಡ್ತೀರಾ, ನಿನ್ನ ರಕ್ಷೆ ಎಲ್ಲ ಬೇಕು ಅಂತೆಲ್ಲ ಕೇಳ್ಕೊಂಡು ಆದಮೇಲೆ ಹೂವು ಹಾಕಿ ಅಯ್ಯಪ್ಪನಿಗೆ ಒಂದು ಪ್ರಸಾದ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಯಾಕೆ ಅಂತಂದರೆ ಭೂತಪ್ಪ ಈ ಥರ ಎಲ್ಲ ಆದರೆ ನೀವು ಅವನಿಗೆ ಪಂಚಾಕ್ಷರಿ ಮಂತ್ರ ಹೇಳ್ಕೋಬೇಕಾಗುತ್ತೆ. ಭೂತಪ್ಪ ಅಥವಾ ಕಾಳ ಭೈರವ ಇವ್ರು ಯಾರೇ ಇದ್ದರೂ ಶಿವನಿಗೆ ಸಂಬಂಧಪಟ್ಟವರು. ಹಾಗಾಗಿ ನೀವು ಶಿವ ಪಂಚಾಕ್ಷರಿ ಮಂತ್ರನ ಹೇಳ್ಕೋಬೇಕಾಗುತ್ತೆ. ಅದು ನೀವು ಒಂದು ಸಾವಿರದ ಇಪ್ಪತ್ತೈದು ಒಂದು ಸಾವಿರದ ಇಪ್ಪತ್ತೈದು ಸಾವಿರ ನೀವು ಹೇಳ್ಕೋಬೇಕಾಗುತ್ತೆ. ಆ ಮಂತ್ರ ಹೇಳಿ, ನಾ ಮಂತ್ರ ನಾನು ಕೊಡ್ತೀನಿ ಈಗ. ಆ ಮಂತ್ರ ನೀವು ಹೇಳ್ಕೊಂಡು ಸಿದ್ಧಿ ಆದಮೇಲೆ ಸಿದ್ಧಿನೂ ಮಾಡ್ಕೋಬೇಕು. ಆ ಮಂತ್ರ ಹೇಳ್ಕೊಂಡು ಹೇಳ್ಕೊಂಡು ಈ ದೇವಿನೂ ಕೂಡ ನೀವು ಪೂಜೆ ಮಾಡಬೇಕು. ಆ ಮಂತ್ರ ಹೇಗೆ ಅನ್ನೋದು ಇವಾಗ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡಿ, ಇದು ಈ ಮಂತ್ರ, ಇದು ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು ಮೊದಲು. ಶಿವ ಪಂಚಾಕ್ಷರಿ ಬೇರೆ, ಅದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ತದಾದ ನಂತರ ಇದು ನಿಮ್ಮ ಆ ಮನೆ, ಆ ದೇವಸ್ಥಾನದ ದೇವತೆ ಅಥವಾ ನಿಮ್ಮ ಮನೆಯಲ್ಲಿ ಇಟ್ಟಂಥ ದೇವತೆಗಳಿಗೆ ಸಂಬಂಧಪಟ್ಟಂಥ ಮಂತ್ರ. ಈ ದೇವತೆ ಮಂತ್ರನ ನೀವು ನೋಡಿ ಒಂದು ಬಾರಿ ನಾನು ಹೇಳ್ತೀನಿ, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ. ಹ್ರೀಂ ಸ್ಲೌಂ ಸ್ಲೌಂ ಹ್ರೀಂ ಕ್ಲೀಂ ಗ್ರಾಮ ಅಧಿಷ್ಠಾನ ದೇವತೆ ಅಂದರೆ ಆ ಯಾವ ದೇವತೆ ಹೆಸರು ಹೇಳ್ಕೋಬೇಕು. ಯಾವ ದೇವತೆ ಹೆಸರು ಅಲ್ಲಿ ಕೊಟ್ಟಿದ್ದೀನಿ ನೋಡಿ, ಡಾಟ್ಸ್ ಏನಿದೆ ಇಲ್ಲಿ, ಅಲ್ಲಿ ನೀವು ನೋಡಿ ಅಧಿಷ್ಠಾನ ಗ್ರಾಮ ದೇವತೆ ಅಂದರೆ ನಿಮ್ಮ ಆ ದೇವತೆ ಯಾರು, ನಿಮ್ಮ ಮನೆಯಲ್ಲಿರ್ಬೋದು, ದೇವಸ್ಥಾನಗಳಿರ್ಬೋದು, ಅದು ಯಾವ ದೇವತೆ ಅಂತ ಆ ಹೆಸರನ್ನ ಹಾಕೋಬೇಕು. ಇಂಥ ದೇವತೆ ಈಗ ನೀವು ಜಲ್ದಿಗೆರೆ ಅಮ್ಮ ಅಂತ ತಿಳ್ಕೊಳ್ಳಿ, ಹಟ್ಟಿಲಕ್ಕಮ್ಮ ಅಂತ ತಿಳ್ಕೊಳ್ಳಿ ಅಂತಾರೆ, ಯಾರೋ ಒಂದು ಇಟ್ಕೊಂಡಿದ್ದೀರ. ಈಗ ನನ್ನ ಈ ದೇವತೆ ನನ್ನ ಮನೆಯಲ್ಲಿರೋ ಅಂಥ ಈ ಒಂದು ಜಲ್ದಿಗೆರೆ ದೇವಿ ಅಥವಾ ಹಟ್ಟಿಲಕ್ಕಮ್ಮ ದೇವಿ ಅಥವಾ ಅಣ್ಣಮ್ಮ ದೇವಿ ಅಥವಾ ಅಂಗಾಳ ಪರಮೇಶ್ವರಿ, ಇಲ್ಲ ಅಂದರೆ ಕಾಳಿ, ಚಿನ್ನಮಸ್ತ ದೇವಿ, ಈ ರೀತಿ ನೀವು ಯಾವ್ದು ಇಟ್ಕೊಂಡಿದ್ದೀರೋ ಆ ದೇವತೆ ಹೆಸರನ್ನ ಹೇಳ್ಕೊಂಡು ಹ್ರೀಂ ಶ್ರೀಂ ವಶ್ಯಂ ಕುರು ಕುರು ಸ್ವಾಹ ಅಂತ ಹೇಳಬೇಕು. ಅದು ಇನ್ನೊಂದು ಸಾರಿ ಹೇಳ್ತೀನಿ ನಾನು ಪೂರ್ತಿಯಾಗಿ. ಹ್ರೀಂ ಸ್ಲಾಂ ಸ್ಲಾಂ ಹ್ರೀಂ ಕ್ಲೀಂ ಗ್ರಾಮ ಅಧಿಷ್ಠಾನ ದೇವತಾ ಹೆಸರು ಹೇಳಿದಿರಲ್ವ, ಆ ಹೆಸರು ಈಗ ನಾನು ಒಂದು ಸುಮ್ಮನೆ ಒಂದು ಹೆಸರು ಸೇರಿಸ್ಕೊಳ್ತೀನಿ. ಅಂಗಾಳ ಪರಮೇಶ್ವರಿ ಹ್ರೀಂ ಶ್ರೀಂ ವಶ್ಯಂ ಕುರು ಕುರು ಸ್ವಾಹ. ಅಂಗಾಳ ಪರಮೇಶ್ವರಿ ಹ್ರೀಂ ಶ್ರೀಂ ವಶ್ಯ ಕುರು ಕುರು ಸ್ವಾಹ. ಇದನ್ನು ನೀವು ದಿನಕ್ಕೆ ನೂರ ಎಂಟು ಹೇಳ್ಬೋದು, ಇಲ್ಲ ಅಂದರೆ ಸಾವಿರ ಹೇಳ್ಕೊಬೋದು, ನಿಮ್ಮ ಶಕ್ತಿಗೆ ಅನುಸಾರವಾಗಿ. ಇಷ್ಟೇ ಹೇಳ್ಬೇಕಾ ಅಷ್ಟೇ ಹೇಳ್ಬೇಕಾ ಅನ್ನೋ ಅಂಥದ್ದೆಲ್ಲ ನಿಮ್ಗೆ ಎಷ್ಟು ಬೇಕೋ ಅದನ್ನು ಅಷ್ಟನ್ನು ನೀವು ಹೇಳ್ಕೊಬೋದು. ಹೇಳ್ಕೊಂಡಿದ್ದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡು ಆದ ನಂತರ ಆ ದೇವತೆಗೆ ನಿಮಗೆ ಇಷ್ಟವಾದಂಥ ಆ ದೇವತೆ ಏನು ಇಷ್ಟಪಡ್ತಾಳೆ ಅವಳು ಆ ಪ್ರಸಾದನ ಮಾಡಬೇಕು. ಅಷ್ಟು ದಿನಾನೂ ಆ ಪ್ರಸಾದ ಒಂದೇ ರೀತಿಲಿ ಮಾಡಬೇಕು, ಬೇರೆ ಬೇರೆ ಮಾಡೋ ಥರ ಇಲ್ಲ. ಈಗ ಕೆಲವರು ದೇವತೆಗಳಿಗೆ ಅಂದರೆ ಸಿಹಿ ಮಾಡ್ತೀವಿ ಅಂದರೆ ಪೊಂಗಲ್ ಇಡ್ತಾರೆ, ಸಿಹಿ ಪೊಂಗಲ್ ಇಡ್ತಾರೆ. ಅಥವಾ ಖಾರ ದೇವತೆಗಳು ನಾವು ಬೇರೆ ಏನೋ ಬಲಿ ಕೊಡ್ತೀವಿ ಅನ್ನೋದಿದ್ರೆ ಅದಕ್ಕೆ ಅಂದರೆ ಬಲಿ ಹವಾ ಕೊಡಬಾರ್ದು, ಆ ರೀತಿ ಎಲ್ಲ ಕೊಡ್ಬೋದು. ಮೊಸರನ್ನ ಇಡ್ಬೋದು. ಅವಾಗ ಮೊಸರನ್ನ ಹಿಕ್ಕಿ ಒಂದಿಷ್ಟು ಬೆಲ್ಲ ಅದ್ರ ಮೇಲೆ ಇಡ್ಬೋದು, ಮೊಸರನ್ನ ಹಾಕಿ ಒಂದಿಷ್ಟು ಬೆಲ್ಲ ಇಡ್ಬೋದು. ಅದನ್ನು ಈ ರೀತಿ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡ್ತಾ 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 ನಿಮ್ಗೇನಾಗುತ್ತೆ, ಆ ದೇವಿಯಲ್ಲಿ ನಿಮಗೆ ಸ್ಥಿರವಾಗಿ ನಿಂತ್ಕೊತಾಳೆ. ಮತ್ತೆ ಅಲ್ಲಿ ಒಂದು ಏನು ಪ್ರಸಾದ ಅಂತ ಕೇಳ್ತಿರಲ್ವ, ಅಂದರೆ ಹೂವು ಕೇಳ್ತಾರಲ್ಲ, ಹೂವು ಕೆಲವು ಕಡೆ ನಿಂಬೆಹಣ್ಣು ಇಟ್ಟು ಕೇಳ್ತಾರೆ, ಕೆಲವು ಕಡೆ ಹೂವು ಇಟ್ಟು ಕೇಳ್ತಾರೆ. ಈ ರೀತಿ ಇಟ್ಟಾಗ ಆ ಒಂದು ಆ ದೇವಿಲಿ ಆ ಶಕ್ತಿ ಅನ್ನೋದು ತುಂಬಿಕೊಂಡಿರುತ್ತೆ. ಇದನ್ನು ನೀವು ಈ ರೀತಿ ಕೂಡ ಮಾಡ್ಕೋಬೋದು. ಅದೇ ರೀತಿ ಒಂದು ತಂಬಿಗೆ ನೀವೇನು ಅಭಿಷೇಕ ಮಾಡ್ತಿರಲ್ಲ, ಅಂದರೆ ನೀವು ಸಿದ್ಧಿ ಮಾಡ್ಕೊಂಡಾದ್ಮೇಲೆ, ಈ ಮಂತ್ರ ಸಿದ್ಧಿ ಆದಮೇಲೆ ಒಂದು ತಂಬಿಗೆಯಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಒಂದಿಷ್ಟು ಭಸ್ಮ ಅಂದರೆ ವಿಭೂತಿ ವಿಭೂತಿನ ಹಾಕಿಬಿಟ್ಟು ಕೈ ಇಟ್ಕೊಂಡು ಅದ್ರ ಮೇಲೆ ಮಂತ್ರ ಹೇಳ್ಕೊಬೋದು. ಈ ಮಂತ್ರ ಹೇಳ್ಕೊಂಡು ಆ ನೀರನ್ನ ನೀವು ಅಭಿಷೇಕ ಮಾಡ್ತಾ ಇದ್ದಷ್ಟು ಇನ್ನೂ ಬೇಗ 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 ಆ ದೇವಿಗೆ ಒಂದು ಆಕರ್ಷಣೆ ಬರುತ್ತೆ. ಮತ್ತು ನೀವು ಈ ಮಂತ್ರ ಹೇಳಿ ಹೇಳ್ತಿರ್ತೀರಲ್ವ, ನಿಮ್ಮ ವಾಕ್ ಸಿದ್ಧಿ ಕೂಡ ಆಗುತ್ತೆ. ನಿಮಗೆ ಏನಾದ್ರು ಕಟ್ಟಾಗಿದೆ ಅಥವಾ ನಿಮ್ಗೆ ಹೇಳ್ತಿದ್ದ ಮಾತು ಅಲ್ಲಿ ಫಲಿಸ್ತಾ ಇಲ್ಲ, ಯಾಕೋ ಈ ರೀತಿ ಆಗ್ತಿದೆ ಅಂದಾಗ ನೋಡಿ, ಒಂದರಲ್ಲಿ ಎರಡು ಕೆಲಸ ಆಗುತ್ತೆ. ಒಂದು, ಅಮ್ಮನವ್ರಿಗೆ ಅಭಿಷೇಕ ಮಾಡಿದಂಥ ನೀರು, ಆ ಹೇಳ್ದಂಥ ಮಂತ್ರದ ನೀರು ಆ ದೇವಿಲಿ ಒಂದು ಕಟ್ಟು ಒಡೆದು ಅಲ್ಲಿ ಒಂದು ಅಭಿವೃದ್ಧಿ ಆಗುತ್ತೆ, ದೇವಿಲಿ ಒಂದು ಕಳೆ ತುಂಬಿಕೊಳ್ಳುತ್ತೆ. ಮತ್ತು ನಿಮಗೆ ಏನಾದರೂ ಆ ವಾಕ್ ಸಿದ್ಧಿ ಆಗಿಲ್ಲ ಅಥವಾ ಬಂದಂಥ ಮಾತು ನುಡಿಗಳು ಬೇರೆ ಜನರಿಗೆ ಅದು ನಿಜ ಆಗ್ತಿಲ್ಲ ಅಂದಾಗ ನಿಮ್ಮಲ್ಲಿ ಕೂಡ ಆ ಮಂತ್ರದ ಶಕ್ತಿ ನ್ಯಾಲ್ಗೆಲ್ಲಿ ಕೂತ್ಕೊಂಡು ಅಭಿವೃದ್ಧಿ ಆಗುತ್ತೆ, ನಿಮಗೂ ಕೂಡ ಆ ಶಕ್ತಿ ಬರುತ್ತೆ. ಇಷ್ಟು ಒಂದು ಮಂತ್ರದಲ್ಲಿ ಇಷ್ಟು ಶಕ್ತಿ ಬರುತ್ತೆ. ನೀವು ಇದನ್ನು ಮಾಡಿಕೊಂಡು ನಿಮ್ಮ ಗ ಒಂದು ದೇವತೆನ, ನಿಮ್ಮ ಮನೆ ದೇವರು ಇರ್ಬೋದು ಅಥವಾ ನೀವು ಯಾವುದೋ ಒಂದು ದೇವಸ್ಥಾನ ಕಟ್ಟಿ ಅದರಲ್ಲಿ ಒಂದು ದೇವಸ್ಥಾನ ದೇವ್ರನ್ನ ಪೂಜೆ ಮಾಡ್ತಿರುವಂಥದ್ದು ಆಗ್ಬೋದು. ಇದನ್ನು ಮಾಡಿಕೊಂಡಾಗ ನಿಮಗೆ ಅಲ್ಲಿ ಯಾವುದೇ ರೀತಿ ಕಟ್ಟು ಕಟ್ಟು ಕವಡೆಗಳು ಏನೇ ಇದ್ದರೂ ಕೂಡ ಅದು ಎಲ್ಲ ಬಿಟ್ಟೋಗುತ್ತೆ, ನಿಮ್ಮ ವಾಕ್ ಕೂಡ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.